ನಮ್ಮೆಲ್ಲರ ಆದಿಶಕ್ತಿ ಮಹಮಾಯಿ ಅಂಬಾ ಭವಾನಿ, ತುಳಜಾ ಭವಾನಿಯನ್ನ ಸ್ಮರಿಸಿಕೊಳ್ತಾ 22 ವರ್ಷಗಳ ನಂತರ ಒಂದು ಸಂಭ್ರಮದ ಅದ್ದೂರಿಯ ಗದ್ದಿಗೆ ಕರಾವಳಿ ಮರಾಠಿ ಸಮಾವೇಶ 2024ರ ಉದ್ಘಾಟನಾ ಸಮಾರಂಭದ ಸಂದರ್ಭದಲ್ಲಿ ನಾವಿದ್ದೇವೆ. ಸುಮಾರು 400 ವರ್ಷಗಳ ಹಿಂದೆ ಮಹಾರಾಷ್ಟ್ರದಿಂದ ವಲಸೆ ಬಂದು ತುಳುನಾಡಿನಲ್ಲಿ ನೆಲೆ ನಿಂತ ಒಂದು ಸಮುದಾಯವೇ ನಮ್ಮ ಮರಾಠಿ ಸಮುದಾಯ. ಹೀಗೆ ವಲಸೆ ಬಂದ ಈ ಸಮುದಾಯವು ತಮ್ಮ ಮೂಲ ಸಂಸ್ಕೃತಿಯನ್ನು ಉಳಿಸಿಕೊಂಡು ತಾವು ನೆಲೆಸಿರುವ ಪ್ರದೇಶಗಳ ಸಂಸ್ಕೃತಿಯನ್ನು ಸ್ವೀಕರಿಸಿದ್ದಾರೆ. ಇವರ ಜೀವನ ಶೈಲಿ, ಸಾಂಸ್ಕೃತಿಕ, ಸಾಮಾಜಿಕ ಹಾಗೂ ಧಾರ್ಮಿಕತೆ ವಿಶಿಷ್ಟವಾದುದಾಗಿದೆ. ಗೋಂಧೋಳು ಪೂಜೆ, ಭೈರವ ಪೂಜೆ, ಹೋಳಿ ಹಬ್ಬ ಹಾಗೂ ಬಾಳಸಾಂತು ಹಬ್ಬಗಳು ಮರಾಠಿಗರ ಅಚ್ಚುಮೆಚ್ಚಿನ ಹಬ್ಬಗಳು. ಹಾಗೆ ದೈವ, ದೇವರು ಮತ್ತು ಧರ್ಮದ ಬಗ್ಗೆ ಅವರಿಗಿರುವ ಭಯ, ಭಕ್ತಿ, ನಂಬಿಕೆ, ಒಲವು, ಆಚರಣಾ ವಿಧಾನಗಳಲ್ಲಿ ಅವರು ತೋರುವ ಶ್ರದ್ಧೆ, ಅರ್ಚನೆ, ಆರಾಧನೆಗಳಲ್ಲಿ ಅವರು ಪಡೆಯುವ ನೆಮ್ಮದಿ ಹಾಗೂ ಸಂತೃಪ್ತಿ ಹಾಗೂ ಬದುಕಿನಲ್ಲಿ ಅನುಭವಿಸುವ ಕಷ್ಟ ಕಾರ್ಪಣ್ಯಗಳ ನಿವಾರಣೆಗಾಗಿ ಧಾರ್ಮಿಕ ನೆಲೆಯಲ್ಲಿ ಅವರು ಕಂಡುಕೊಳ್ಳುವ ಪರಿಹಾರೋಪಾಯಗಳು, ಹಾಗೆ ಹರಕೆಯನ್ನು ಸಲ್ಲಿಸುವುದರಲ್ಲಿ ಅವರಿಗಿರುವ ಆಸಕ್ತಿ, ಅವುಗಳನ್ನು ನೆರವೇರಿಸಿದಾಗ ಪಡೆಯುವ ಧನ್ಯತಾ ಭಾವ, ಹಾಗೆ ದೇವರ ತಾರಾಧನೆ ಮತ್ತು ಭೂತಾರಾಧನೆಗಳ ಹೋಲಿಕೆ, ಇವೆಲ್ಲವೂ ವಿಶಿಷ್ಟಪೂರ್ಣವಾಗಿರ್ತಕ್ಕಂಥ ಒಂದು ಸಂಸ್ಕೃತಿ ನಮ್ಮ ಮರಾಠಿಗರದು. ಉತ್ತರ ಕನ್ನಡದ ಮರಾಠಿಗರನ್ನು ದಕ್ಷಿಣ ಕನ್ನಡ, ಕೊಡಗು, ಕಾಸರಗೋಡು ಮರಾಠಿಗರಂತೆ ಪರಿಶಿಷ್ಟ ಪಂಗಡಕ್ಕೆ ನಮ್ಮ ಸರ್ಕಾರ ಸೇರಿಸಿಲ್ಲ. ಆದರೆ ದಕ್ಷಿಣ ಕನ್ನಡ ಹಾಗೂ ಕಾಸರಗೋಡು ಜಿಲ್ಲೆಯಲ್ಲಿ ಇವರನ್ನು ಮರಾಠಿ ಎಂದು ಗುರುತಿಸಿಕೊಂಡರೆ, ಕೊಡಗಿನಲ್ಲಿ ಇವರನ್ನು ಮರಾಠ ಎಂದು ಗುರುತಿಸಿಕೊಂಡು ಈಗಾಗಲೇ ಅವರನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸ್ತಕ್ಕಂಥದ್ದು ಕೂಡ ನಾವೀಗಾಗಲೇ ಕಂಡುಕೊಂಡಿದ್ದೇವೆ. ಭಾಷೆಯ ವಿಚಾರದಲ್ಲಿಯೂ ಕೂಡ ಮಹಾರಾಷ್ಟ್ರಕ್ಕೂ ಮರಾಠಿಗೂ ಕೆಲವರು ಗ್ರಹಿಸಿರುವಂತೆ ಯಾವುದೇ ಸಂಬಂಧವಿಲ್ಲ. ಮರಾಠಿಯು ಮೊಟ್ಟ ಮೊದಲು ಅವತರಿಸಿದ್ದ ನಾಡು ವರಾಟ. ಹೀಗೆ ವರಾಟ ಮರಾಠಿ ಶಬ್ದದ ಸಂಸ್ಕೃತ ರೂಪ. ಹಾಗಾಗಿ ಮರಾಠಿ ಪದ ಅಸ್ತಿತ್ವಕ್ಕೆ ಬಂತು ಎಂಬುದು ಇದಕ್ಕೆ ಸಂಬಂಧಪಟ್ಟಂಥ ಅನೇಕ ಆಧಾರಗಳು ನಮಗೆ ದೊರಕ್ತವೆ. ಇಂದಿನ ಈ ಸುಂದರ ಉದ್ಘಾಟನಾ ಸಮಾರಂಭದ ಮುಖ್ಯ ಅತಿಥಿಗಳು ಈಗಾಗಲೇ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಆರಂಭದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ನಮ್ಮ ಪ್ರಾರ್ಥನೆಯೊಂದಿಗೆ ಗಾಂಧಿಗೆ ಪ್ರಿಯವಾದಂತಹ ವೈಷ್ಣವ ಜಗತ್ತು ಇದರ ಕನ್ನಡ ಅನುವಾದವನ್ನು ಮಾಡಿರ್ತಕ್ಕಂಥ ಆರ್.ಕೆ. ಪದ್ಮರಾಜ್ರವರ ಕನ್ನಡ ಅನುವಾದ ಇದೀಗ ನಮ್ಮ ವೇದಿಕೆಯ ಮೇಲೆ.
काले वर्षतु पर्जन्यः पृथिवी सस्यशालिनी। देशोऽयं क्षोभरहितः सज्जना सन्तु निर्भयाः। काले वर्षतु पर्जन्यः पृथिवी सस्यशालिनी। देशोऽयं क्षोभरहितः सज्जना सन्तु निर्भयाः। मग म प म the प the नि the the नि सा नि the नि सा नि the प म ग प the नि रि सा नि the प म ग म प म रे ग म। स्वस्ति प्रजाभ्यः परिपालयन्ता न्यायेन मार्गेण मही महिषाः। स्वस्ति प्रजाभ्यः परिपालयन्ता न्यायेन मार्गेण मही महिषाः। सर्वे जनेभ्यः शुभमस्तु नित्यम्। लोकाः समस्ता सुखिनो भवन्तु। सर्वे जनेभ्यः शुभमस्तु नित्यम्। लोकाः समस्ता सुखिनो भवन्तु। मग म प म the प the नि the the नि सा नि the नि सा नि the प म ग प the नि रि सा नि the प म ग म प म रे ग म। सर्वे भवन्तु सुखिनः, सर्वे सन्तु निरामयाः, सर्वे भद्राणि पश्यन्तु, मा कश्चित् दुःखभाग् भवेत्। सर्वे भवन्तु सुखिनः, सर्वे सन्तु निरामयाः, सर्वे भद्राणि पश्यन्तु, मा कश्चित् दुःखभाग् भवेत्। मा कश्चित् दुःखभाग् भवेत्। मा कश्चित् दुःखभाग् भवेत्। ಪರಹಿತ ಬಯಸೋ ಮನದ ಒಳಗೆ ದೇವರ ಇರುವು ಕಾಣೆಯ.
ಪರಹಿತ ಬಯಸೋ ಮನದ ಒಳಗೆ ದೇವರ ಇರುವು ಕಾಣೆಯ. ಜೀವ ಜೀವದ ನೋವ ನೀಗಿಸೋ, ಜೀವ ಜೀವದ ನೋವ ನೀಗಿಸೋ ಪರಮಾತ್ಮನ ನೆಲೆ ಕಾಣೆಯ. ಪರಹಿತ ಬಯಸೋ ಮನದ ಒಳಗೆ ದೇವರ ಇರುವು ಕಾಣೆಯ. ಸಕಲ ಮಿತಿಗಳ ಮೀರುತ ನಿಂತ ಸಂತ ಜ್ಯೋತಿಯ ಕಾಣೆಯ. ಸಕಲ ಮಿತಿಗಳ ಮೀರುತ ನಿಂತ ಸಂತ ಜ್ಯೋತಿಯ ಕಾಣೆಯ. ನಡೆನುಡಿಗಳಲ್ಲಿ ಅರಿವಿನ ಹಣತೆ ಹಚ್ಚಿದ ಪ್ರಭೆಯ ಕಾಣೆಯ. ನಡೆನುಡಿಗಳಲ್ಲಿ ಅರಿವಿನ ಹಣತೆ ಹಚ್ಚಿದ ಪ್ರಭೆಯ ಕಾಣೆಯ. ಪರಹಿತ ಬಯಸೋ ಮನದ ಒಳಗೆ ದೇವರ ಇರುವು ಕಾಣೆಯ. ಸಮತೆಯ ಭಾವದ ಬೆಳಕಿನ ನಡುವೆ ಕಂಗೊಳಿಸುವ ಕಣ ಕಾಣೆಯ. ಸಮತೆಯ ಭಾವದ ಬೆಳಕಿನ ನಡುವೆ ಕಂಗೊಳಿಸುವ ಕಣ ಕಾಣೆಯ. ಮಮತೆಯ ಕಣ್ಣಲ್ಲಿ ಎಲ್ಲರ ನೋಡುವ ಮಾತೃತ್ವದ ಗಣಿ ಕಾಣೆಯ. ಮಮತೆಯ ಕಣ್ಣಲ್ಲಿ ಎಲ್ಲರ ನೋಡುವ ಮಾತೃತ್ವದ ಗಣಿ ಕಾಣೆಯ. ಪರಹಿತ ಬಯಸೋ ಮನದ ಒಳಗೆ ದೇವರ ಇರುವು ಕಾಣೆಯ. ಪರಹಿತ ಬಯಸೋ ಮನದ ಒಳಗೆ ದೇವರ ಇರುವು ಕಾಣೆಯ. ಜೀವ ಜೀವದ ನೋವ ನೀಗಿಸೋ, ಜೀವ ಜೀವದ ನೋವ ನೀಗಿಸೋ ಪರಮಾತ್ಮನ ನೆಲೆ ಕಾಣೆಯ. ಪರಹಿತ ಬಯಸೋ ಮನದ ಒಳಗೆ ದೇವರ ಇರುವು ಕಾಣೆಯ, ದೇವರ ಇರುವು ಕಾಣೆಯ, ದೇವರ ಇರುವು ಕಾಣೆಯ.